ಚಿಂತಾಮಣಿ ನಗರದ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಮಾನಸಿಕ ಅಸ್ವಸ್ಥೆ ತಾಯಿಯೋರ್ವಳು ಮಳೆ, ಗಾಳಿ, ಚಳಿ, ಬಿಸಿಲೆನ್ನದೆ ದಿನವನ್ನು ದುಡಿತಿರುವ ಬಗ್ಗೆ ನಮ್ಮ Ctv ನ್ಯೂಸ್ನಲ್ಲಿ ಬುಧವಾರ ವರದಿ ಪ್ರಸಾರವಾಗಿತ್ತು. ಈ ನಮ್ಮ ವರದಿಗೆ ಸ್ಪಂದಿಸಿದ ಅಧಿಕಾರಿಗಳು ಗುರುವಾರ ಆ ತಾಯಿಯನ್ನು ಮುರುಗಮಲ್ಲದಲ್ಲಿನ ಆಕೆಯ ಕುಟುಂಬದವರಿಗೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದು, ಇದು ನಮ್ಮ Ctv ನ್ಯೂಸ್ ವರದಿಗೆ ಸಿಕ್ಕ ಪ್ರತಿಫಲವಾಗಿದೆ. ಚಿಂತಾಮಣಿ ನಗರದ ಹೃದಯ ಭಾಗದಲ್ಲಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿನ ಹೊಸಕೋಟೆ ಪ್ಲಾಟ್ಫಾರಂ ಬಸ್ ನಿಲುಗಡೆ ಬಳಿ ಹಲವು ದಿನಗಳಿಂದ ಎಪ್ಪತ್ತು ವರ್ಷ ವಯೋಮಾನದ ಮಾನಸಿಕ ಅಸ್ವಸ್ಥ ವೃದ್ಧೆಯೊಬ್ಬಳು ಮಳೆ, ಗಾಳಿ, ಚಳಿ ಎನ್ನದೇ ತನ್ನ ಮೂರು ದೊಡ್ಡ ಬ್ಯಾಗ್ಗಳೊಂದಿಗೆ ದಿನವನ್ನು ದುಡಿತಿರುವ ಬಗ್ಗೆ ನಮ್ಮ Ctv ನ್ಯೂಸ್ನಲ್ಲಿ ಬುಧವಾರ ವರದಿ ಪ್ರಸಾರವಾಗಿತ್ತು. ಈ ನಮ್ಮ ವರದಿಗೆ ಸ್ಪಂದಿಸಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮಹೇಶ್ ಬಾಬುರವರು ತಮ್ಮ ಸಿಬ್ಬಂದಿ, ಸಿ ಡಬ್ಲ್ಯೂ ಸಿ ಸಿಬ್ಬಂದಿ ಹಾಗೂ ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ತೆರಳಿ ಮಾನಸಿಕ ಅಸ್ವಸ್ಥೆ ಮಹಿಳೆ ಹಾಗೂ ಆಕೆಯ ಪೋಷಕರನ್ನು ಸಂಪರ್ಕಿಸಿ ಆ ಮಹಿಳೆಯನ್ನು ಮುರುಗಮಲ್ಲ ಗ್ರಾಮದಲ್ಲಿನ ಆಕೆಯ ಕುಟುಂಬದವರಿಗೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ನಮ್ಮ Ctv ನ್ಯೂಸ್ ವರದಿಗೆ ಸಿಕ್ಕ ಪ್ರತಿಫಲವಾಗಿದೆ. ಈ ಸಂದರ್ಭದಲ್ಲಿ ಸಿಡಿಪಿಒ ಕಚೇರಿ ವ್ಯವಸ್ಥಾಪಕ ಉಸ್ಮಾನ್, ಚಾಲಕ ಚಲಪತಿ, ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರದ ಕೋಆರ್ಡಿನೇಟರ್ ಶ್ರೀನಿವಾಸ್, ಮಕ್ಕಳ ಕಲ್ಯಾಣ ಸಮಿತಿ ಸದಸ್ಯ ಶ್ರೀರಾಮಪ್ಪ, ಅಂಗನವಾಡಿ ಮೇಲ್ವಿಚಾರಕಿ ರಾಧಮ್ಮ, ಕಾರ್ಯಕರ್ತೆ ಈಶ್ವರಮ್ಮ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು.
ಮಾಧ್ಯಮದಲ್ಲಿ ಏನು ಬಂದಿತ್ತು, K S R T C bus ಸ್ಟ್ಯಾಂಡಲ್ಲಿ ಒಬ್ಬ ಅಜ್ಜಿ ಇದ್ದಾರೆ ಅಂತ, ಅದನ್ನು ಇವತ್ತು ರೆಸ್ಕ್ಯೂ ಮಾಡಿ ಮುರುಗಮಲ್ಲ ಎನ್ ಜಿ ಒಗೆ ಕಳಿಸ್ಕೊಟ್ಟಿದ್ದೀವಿ.
ಅಕ್ಕ,
ಎಲ್ಲರೂ ಸಹ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಸಿ ಡಬ್ಲ್ಯೂ ಸಿ ಎಲ್ಲ ಸಹಕಾರದೊಂದಿಗೆ ಆ, ಯಶಸ್ವಿಯಾಗಿ ರಕ್ಷಿಸಲಾಗಿದೆ. ಆ, ಆ ಅಜ್ಜಿನ ರಕ್ಷಿಸುವ ರಕ್ಷಣೆ ಮಾಡಿ ಮುರುಗಮಲ್ಲ ಎನ್ ಜಿ ಒ ಕಳಿಸ್ಕೊಟ್ಟಿದ್ದೀವಿ.
ಈಗ ಅವ್ರ ಸಂಬಂಧಿಕರು ಏನಾದ್ರು ಸಿಕ್ಕಿದಾರೆ ಸರ್?
ಆ, ಸಂಬಂಧಿಕರು ಸಿಕ್ಕಿದ್ದಾರೆ. ಅವ್ರು ಬರೋ ತಡ ಆಗಿರೋದ್ರಿಂದ ನಾವು ಮುರುಗಮಲ್ಲ ಅವ್ರದ್ದು ರಿಲೇಟಿವ್ ಮನೆಯೂ ಆ, ಮುರುಗಮಲ್ಲ ಆಗಿರೋದ್ರಿಂದ ಎನ್ ಜಿ ಒದಲ್ಲಿ ಇರ್ತಾರೆ. ಅಲ್ಲಿಂದ ಅವರು ಅಲ್ಲಿ ಮ- ಬಿಡಿಸ್ಕೊಂಡು ಹೋಗ್ತಾರೆ ರಿಲೇಟಿವ್ಸ್.
ಓಕೆ.